ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಈ ವಿಡಿಯೋದೊಳಗೆ FATTY ಲಿವರ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. FATTY ಲಿವರ್ ಅಂತಂದ್ರೆ ಏನು, FATTY ಲಿವರ್ ಒಳಗೆ ಟೈಪ್ಸ್ ಯಾವ್ಯಾವ ಅದಾವು, ರಿಸ್ಕ್ ಫ್ಯಾಕ್ಟರ್ಸ್ ಅಂದ್ರೆ ಕಾರಣಗಳು, ಆಮೇಲೆ ಅದ್ರದ್ದು ಲಕ್ಷಣಗಳು ಏನೇನ, FATTY ಲಿವರ್ ಬಂದ್ರೆ ಸಿಂಪ್ಟಮ್ಸ್ ನಮಗೆ ಯಾವ ಥರ ಬರ್ತಾವ ಅಂತ ನಾನು ಈ ವಿಡಿಯೋದೊಳಗೆ ನಿಮ್ಗೆ ಹೇಳ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಫಸ್ಟಿಗೆ ನಾವು FATTY ಲಿವರ್ ಅಂತಂದ್ರೆ ಏನನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. Accumulation of fat in your liver is called fatty liver. ಅಂದ್ರೆ ನಮ್ಮ ಲಿವರ್ ಒಳಗ ಫ್ಯಾಟ್ ಏನ್ ಅಕ್ಯುಮುಲೇಷನ್ ಆಕೈತಲ್ಲ, ಅದನ್ನ ನಾವು FATTY ಲಿವರ್ ಅಂತ ಹೇಳ್ತೀವಿ. ಈ ಲಿವರ್ ಐತಲ್ಲ, ನಮ್ಮ ಬಾಡಿ ಒಳಗ ಲಾರ್ಜೆಸ್ಟ್ ಆರ್ಗನ್, ಅಂದ್ರೆ ಇದೊಂದು ದೊಡ್ಡ ಅಂಗ ಅಂತ ಹೇಳ್ಬೋದು ನಮ್ಮ ಬಾಡಿ ಒಳಗ. ಆಮೇಲೆ ಇದು ಲಿವರ್ ಒಂದು ಪವರ್ಫುಲ್ ಆರ್ಗನ್ ನಮ್ಮ ಬಾಡಿ ಒಳಗ. ಎಷ್ಟು ಪವರ್ಫುಲ್ ಅಂತಂದ್ರ ಎರಡು ಭಾಗ ಅದಾವು, ಲೆಫ್ಟ್ ಲೋಬ್ ಮತ್ತು ರೈಟ್ ಲೋಬ್ ಅಂತ ಹೇಳಿ. ಇನ್ ಕೇಸ್ ಲೆಫ್ಟ್ ಲೋಬ್ನ ರಿಮೂವ್ ಮಾಡಿದ್ರ ಅಂತಂದ್ರ ಅದ್ರದ್ದು ಎಷ್ಟು ಕೆಪಾಸಿಟಿ ಐತಂದ್ರ ತನಗ್ ತಾನೇ ರೀಗ್ರೋತ್ ಆಗುವಂತ ಕೆಪಾಸಿಟಿ ಐತಿ. ಲಿವರ್ ನಮಗ ಇಷ್ಟೊಂದು ಸ್ಟ್ರಾಂಗ್ ಐತಿ ನಮ್ಮ ಬಾಡಿ ಒಳಗ. ಅದಕ್ಕೆ ಇದನ್ನ ಪವರ್ಫುಲ್ ಆರ್ಗನ್ ಅಂತ ಹೇಳ್ತಾರೆ. ಲಿವರ್ ಏನ್ ಕೆಲಸ ಮಾಡ್ತೈತೆ ಅಂದ್ರೆ ನಮ್ಮ ಬಾಡಿ ಒಳಗ ನಮ್ಮ ತಿಂದಿರುವಂತ ಆಹಾರ ಏನೈತಲ್ಲ, ಆ, ಈ ಫುಡ್ ಅನ್ನ ಅದ ಡೈಜೆಸ್ಟ್ ಮಾಡ್ತೈತಿ. ಡೈಜೆಸ್ಟ್ ಮಾಡಿಂದ ಅದನ್ನ ಎನರ್ಜಿ ಆಗಿ ಸ್ಟೋರ್ ಮಾಡ್ಕೋತೈತಿ. ಆಮೇಲೆ ಲಿವರ್ ನಮ್ಮ ಬಾಡಿ ಒಳಗ ಎಲ್ಲಾ ಪಾಯ್ಸನ್ಸ್ನು ರಿಮೂವ್ ಮಾಡ್ತೈತಿ. ಅಷ್ಟೇ ಅಲ್ಲ, ಎಲ್ಲ ಟಾಕ್ಸಿಕ್ಸ್ ಆಮೇಲೆ ಕೆಮಿಕಲ್ಸ್ ಯಾವ್ದಾವ್ದು ನಮ್ಮ ಬಾಡಿಗೆ ಕೆಟ್ಟದ್ ಮಾಡ್ತೈತಲ್ಲ, ಅದನ್ನೆಲ್ಲ ರಿಮೂವ್ ಮಾಡ್ತೈತಿ ಅಂತ ಹೇಳ್ಬೋದು. ಮೇನ್ ಇಂಪಾರ್ಟೆಂಟ್ ಥಿಂಗ್, ನಮ್ಮ ಬ್ಲಡ್ ಅನ್ನ ಇದ್ರ ಫಿಲ್ಟರ್ ಮಾಡ್ತೈತಿ, ಆಮೇಲೆ ಫ್ಯಾಟ್ ಅನ್ನ ಡೈಜೆಸ್ಟ್ ಮಾಡ್ತೈತಿ ಇದು. ಆಮೇಲೆ ಇನ್ನೂ ಹಲವಾರು ಇಂಪಾರ್ಟೆಂಟ್ ವರ್ಕ್ಸ್ನ ಇದು ನಮ್ಮ ಬಾಡಿ ಒಳಗೆ ಮಾಡ್ತೈತೆ ಅಂತ ಹೇಳ್ಬೋದು. ಅದಕ್ಕೆ ಇದನ್ನ ಇಂಪಾರ್ಟೆಂಟ್ ಆರ್ಗನ್ ಅಂತಾರ. ಆಮೇಲೆ most powerful organ in human body ಅಂತ ಹೇಳ್ತಾರೆ.
FATTY ಲಿವರ್ ಡಿಸೀಸ್ ಒಳಗ ನಾವು ಎರಡ್ ಟೈಪ್ಸ್ ನ ನೋಡ್ತೀವಿ. Non alcoholic fatty liver disease, ಎರಡನೇದ ಆಲ್ಕೋಹಾಲಿಕ್ FATTY ಲಿವರ್ ಡಿಸೀಸ್ ಅಂತ ಹೇಳ್ತೀವಿ. ಇದಕ್ಕ ಇನ್ನೊಂದ್ ಹೆಸರ ಸ್ಟೀಟೋ ಹೆಪಟೈಟಿಸ್ ಅಂತ ಹೇಳ್ತೀವಿ. ಇನ್ನ FATTY ಲಿವರ್ ಒಳಗ ನಮಗ ಸೆಲ್ಸ್ ಎಲ್ಲ ಡ್ಯಾಮೇಜ್ ಆಗಿ ಅಲ್ಲಿ ಫ್ಯಾಟ್ ಸ್ಟೋರ್ ಆಗಕ್ಕೆ ಸ್ಟಾರ್ಟ್ ಆಕೈತಿ. ಇದನ್ನ ಲಿವರ್ ಸಿರೋಸಿಸ್ ಅನ್ನು ಅಂತ ಹೇಳ್ತಾರ, ಆಮೇಲೆ ಲಿವರ್ ಕ್ಯಾನ್ಸರ್ ಅಂತಾನು ಹೇಳ್ತಾರ. ಫಸ್ಟ್ ಟೈಪ್ ನ ನಾವು ನೋಡೋದಾದ್ರ non alcoholic fatty liver. Hundred percent fatty liver disease ಇಂದ ಸಫರ್ ಆಗೋದ್ರೊಳಗ twenty five percent peoples non alcoholic fatty liver ಇಂದ ಸಫರ್ ಆಗತ್ತಾರ ಅಂತ ಹೇಳ್ಬೋದು. ನಾನ್ ಆಲ್ಕೋಹಾಲಿಕ್ FATTY ಲಿವರ್ ಅನ್ನೋದೊಂದು ಸಿಂಪಲ್ ಡಿಸೀಸ್. ಅಂದ್ರೆ ನಮಗೆ ಜಾಸ್ತಿ ಕಾಂಪ್ಲಿಕೇಶನ್ ಕೊಡಲ್ಲ, ಜಾಸ್ತಿ ಇನ್ಫ್ಲಮೇಷನ್ ಇರಲ್ಲ ಇದರಿಂದ. ಬಟ್ ನಮ್ಮ ಲಿವರ್ ಏನಾಗಿರ್ತೈತಿ, ಇದು ಊದ್ಕೊಂಡಿರ್ತೈತಿ ಅಂತ ಹೇಳ್ಬೋದು. ಆಮೇಲೆ ಇದರ ಒಳಗ ಇನ್ಫ್ಲಮೇಷನ್ ಇಲ್ದೇ ಇರೋ ಕಾರಣ ಇದೇನ್ ಮಾಡ್ತೈತಿ, ಜಾಸ್ತಿ ಡ್ಯಾಮೇಜ್ ಅನ್ನ ಸೆಲ್ಸ್ ಗೆ ಕೊಡಲ್ಲ. ಸೊ ಅದರಿಂದ ನಮಗ ಕಾಂಪ್ಲಿಕೇಶನ್ ಏನು ಕಂಡು ಬರಲ್ಲ. ಹಂಗೆ ಇದರೊಳಗ ಜಾಸ್ತಿ ನಾವು ಪ್ರಾಬ್ಲಮ್ಸ್ ಫೇಸ್ ಮಾಡೋದು ಕಡಿಮೆ ಅಂತ ಹೇಳ್ಬೋದು. ಇನ್ನ ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ನ ನಾವು ಇದಕ್ಕೆ ಕಾರಣಗಳು ಏನೇನದಾವ ಅಂತ ನೋಡೋದಾದ್ರ, ಫಸ್ಟಿಗೆ ಪುವರ್ ಡಯಟ್, ಜಾಸ್ತಿ ಪ್ರೋಟೀನ್ ಇಲ್ಲದೆ ಇರೋ ಆಹಾರವನ್ನ ತಿನ್ನೋದು, ಜಾಸ್ತಿ ಜಂಕ್ ಫುಡ್ಸ್ ನ ತಿನ್ನೋದು, ಆಮೇಲೆ ಜಾಸ್ತಿ ನ್ಯೂಟ್ರಿಷನ್ ಊಟವನ್ನ ನಾವು ಕರೆಕ್ಟ್ ಆಗಿ ಫಾಲೋ ಮಾಡದೇ ಇರೋದು. ಸೊ ಇದೆಲ್ಲ ನಮ್ಗೆ ಪುವರ್ ಡಯಟ್ ಫಾಲೋಡ್ ಇಂದ ನಮ್ಗೆ ಏನಾಗುತ್ತೆ, FATTY ಲಿವರ್ ಬರ್ತದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಫಿಸಿಕಲ್ ಇನ್ಆಕ್ಟಿವಿಟಿ, ಅಂದ್ರೆ ನಮ್ಮ ಡೈಲಿ ಎಕ್ಸರ್ಸೈಸ್ ಮಾಡಲ್ಲ ನಾವು, ಆ, ಜಾಸ್ತಿ ಲೇಜಿತನವನ್ನ ನಾವು ಫಾಲೋ ಮಾಡ್ತೇವಿ, ಅದರಿಂದ FATTY ಲಿವರ್ ಬರ್ತೈತಿ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಟೈಪ್ ಟು ಡಯಾಬಿಟಿಸ್, ಆಮೇಲೆ ಪ್ರೀ ಡಯಾಬಿಟಿಸ್, ಅವು ಎರಡು ಇದಕ್ಕೆ ಕಾರಣ ಆಗ್ತಾವ ಅಂತ ಹೇಳ್ಬೋದು. FATTY ಲಿವರ್ ದೊಡ್ಡವರಿಗಲ್ದೆ ಇದೆ ಸಣ್ಣ ಮಕ್ಕಳಿಗೂ ಬರ್ತೈತೆ ಅಂತ ಹೇಳ್ಬೋದು. ಸಣ್ಣ ಮಕ್ಕಳಿಗೆ ಯಾವ ತರ ಬರ್ತೈತೆ ಅಂದ್ರ, ಅವರ ಲಿವರ್ ಒಳಗ ಜಾಸ್ತಿ ಕಾಪರ್ ಅನ್ನೋ ಒಂದು ಅಂಶ ಅದು ಸ್ಟೋರ್ ಆಗಿ ಆಗಿ ಅವರಿಗೆ FATTY ಲಿವರ್ ಬರ್ತೈತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇದು ಒಬೆಸಿಟಿಯಿಂದ ಬರ್ತೈತೆ ಅಂತ ಹೇಳ್ಬೋದು ನಾವು. ಒಬೆಸಿಟಿ ಇಂದ FATTY ಲಿವರ್ ಬರಕ ಬಹಳ ಇಂಪಾರ್ಟೆಂಟ್ ಕಾರಣ ಆಗ್ತೈತಿ. ಸೊ ಇದನ್ನ ಹೇಳಿದಂಗ ಫಿಸಿಕಲ್ ಇನ್ಆಕ್ಟಿವಿಟಿ ಆಗಿರ್ಬೋದು, ಆಮೇಲೆ ಟೈಪ್ ಟು ಡಯಾಬಿಟಿಸ್ ಆಗಿರ್ಬೋದು, ಆಮೇಲೆ ಪುವರ್ ನ್ಯೂಟ್ರಿಷನ್ ಡಯಟ್ ಆಗಿರ್ಬೋದು. ಸೊ ಇದು ಎಲ್ಲಾ ರೀಸನ್ ಇಂದ ನಮ್ಗೆ ಒಬೆಸಿಟಿ ಬರ್ತೈತಿ. ಒಬೆಸಿಟಿ ಬಂದಾಗ FATTY ಲಿವರ್ ಬರ್ತೈತಿ ಅಂತ ಹೇಳ್ಬೋದು. ಆಮೇಲೆ ನಮ್ ಬ್ಲಡ್ ಒಳಗ ಫ್ಯಾಟ್ ಜಾಸ್ತಿ ಇದ್ರ, ಅಂದ್ರೆ ಕೊಲೆಸ್ಟ್ರಾಲ್ ಆಮೇಲೆ ಟ್ರೈಗ್ಲಿಸರೈಡ್, ಸೊ ಇವೆರಡು ಇದ್ರ FATTY ಲಿವರ್ ಬರ್ತೈತಿ ಅಂತ ಹೇಳ್ಬೋದು. ಆಮೇಲೆ ನೆಕ್ಸ್ಟ್ ಹೈ ಬಿ ಪಿ ಇದ್ದವ್ರಿಗೆ ಬರ್ತೈತಿ. ಆಮೇಲೆ ಆ, ಯಾರು ಜಾಸ್ತಿ ಕಾರ್ಟಿಕೋಸ್ಟಿರಾಯ್ಡ್ ನ ಯೂಸ್ ಮಾಡ್ತಾರ ಅವ್ರಿಗೆ ಇದು FATTY ಲಿವರ್ ಬರ್ತೈತಿ. ಆಮೇಲೆ ಯಾರು ಜಾಸ್ತಿ ಕ್ಯಾನ್ಸರ್ ಡ್ರಗ್ಸ್ ನ ಯೂಸ್ ಮಾಡ್ತಾರಲ್ಲ ಅವ್ರಿಗೂ ಇದು FATTY ಲಿವರ್ ಬರ್ತೈತಿ ಅಂತ ಹೇಳ್ಬೋದು. ಆಮೇಲೆ ಹೆಪಟೈಟಿಸ್ ಸಿ, ಇದು ಒಂದು ಇನ್ಫೆಕ್ಷನ್ ಇಂದ ನಮಗ FATTY ಲಿವರ್ ಬರ್ತೈತಿ ಅಂತ ಹೇಳ್ಬೋದು. ನೆಕ್ಸ್ಟ್ ಸೆಡೆಂಟರಿ ಲೈಫ್ ನ ನಾವು ಚೂಸ್ ಮಾಡ್ಕೋತೇವಿ. ಸೋಡಾ ಕುಡಿಯೋದಾಗಿರ್ಬೋದು, ಪೆಪ್ಸಿ ಕುಡಿಯೋದಾಗಿರ್ಬೋದು, ಆಮೇಲೆ ಕೋಲಾ ಕುಡಿಯೋದಾಗಿರ್ಬೋದು, ಆಮೇಲೆ ನಾವು ಜಾಸ್ತಿ ಎಣ್ಣೆ ಪದಾರ್ಥವನ್ನ ತಿನ್ನೋದಾಗಿರ್ಬೋದು, ಆಮೇಲೆ ಜಾಸ್ತಿ ನಾವು ಶುಗರ್ ಇರುವಂತ ಜ್ಯೂಸ್ ಅನ್ನ ಕುಡಿಯೋದಾಗಿರ್ಬೋದು. ಇದೆಲ್ಲ ಕಾರಣದಿಂದ ನಮಗ ನಾನ್ ಆಲ್ಕೋಹಾಲಿಕ್ FATTY ಲಿವರ್ ಬರ್ತೈತೆ ಅಂತ ಹೇಳ್ಬೋದು. ಅಂದ್ರೆ ನೀವು ಆಲ್ಕೋಹಾಲ್ ಕುಡಿದೇ ಇದ್ರು ನಿಮಗ FATTY ಲಿವರ್ ಬರ್ತೈತೆ ಅಂತ ಹೇಳ್ಬೋದು. ಇದಿಷ್ಟು ಕಾರಣದಿಂದ ನಿಮಗ FATTY ಲಿವರ್ ಬರ್ತೈತೆ ಅಂತ ಹೇಳ್ಬೋದು. ಇನ್ನೇ ನಾವು ಸೆಕೆಂಡ್ ಟೈಪ್ ನ ನೋಡೋದಾದ್ರ ಆಲ್ಕೋಹಾಲಿಕ್ FATTY ಲಿವರ್ ಅಂತ ಹೇಳ್ತೀವಿ. ಇದು ಬಹಳ important disease, alcoholic fatty liver. ಇದನ್ನ ನಾವು ಸ್ಟೀಟೋ ಹೆಪಟೈಟಿಸ್ ಅಂತಾನು ಹೇಳ್ತೇವೆ. ಇದು ನಮಗ ಆಲ್ಕೋಹಾಲ್ ನಾವು ಡ್ರಿಂಕ್ಸ್ ಮಾಡ್ತಾ ಮಾಡ್ತಾ ಹೋದಂತ ಇದು ನಮಗ ಎಫೆಕ್ಟ್ ಕೊಡ್ತಾ ಹೋಗತ್ತೆ ಅಂತ ಹೇಳ್ಬೋದು. ಕುಡಿಯುವಂತಹ ಆಲ್ಕೋಹಾಲ್ ಏನೈತಲ್ಲ, ನಮ್ಮ ಲಿವರ್ ಅದನ್ನ ಬ್ರೇಕ್ ಮಾಡ್ತೈತಿ. ಬ್ರೇಕ್ ಮಾಡಿದಾಗ ಹಾರ್ಮ್ಫುಲ್ ಸಬ್ಸ್ಟೆನ್ಸ್ ಜನರೇಟ್ ಆಗ್ತಾವ. ಅದರಿಂದ ನಮ್ಗ ಲಿವರ್ ಸೆಲ್ ಒಳಗ ಡ್ಯಾಮೇಜ್ ಆಕೈತಿ ಅಂತ ಹೇಳ್ಬೋದು. ಡ್ಯಾಮೇಜ್ ಆಗಿದ್ದ ಲಿವರ್ ಸೆಲ್ ಇಂದ ಇನ್ಫ್ಲಮೇಷನ್ ಆಗಕ ಪ್ರಮೋಟ್ ಮಾಡ್ತೈತಿ. ಪ್ರಮೋಟ್ ಆದಾಗ ನಮಗ ಬಾಡಿ ಒಳಗ ವೀಕ್ನೆಸ್ ಆಗೋದು, ಆಮೇಲೆ ನ್ಯಾಚುರಲ್ ಡಿಫೆನ್ಸ್ ನ ಕಳ್ಕೊತೈತಿ ಅಂತ ಹೇಳ್ಬೋದು. ಎಷ್ಟು ನೀವು ಜಾಸ್ತಿ ಡ್ರಿಂಕ್ಸ್ ಅನ್ನ ಕುಡಿತೀರಿ ಅಷ್ಟು ನಿಮ್ಮ ಲಿವರ್ ಬೇಗನೆ ಹಾಳಾಕೈತಿ ಅಂತ ಹೇಳ್ಬೋದು. ಹಾಳಾಗೋದಂದ್ರ ಸೆಲ್ ಒಳಗ ಇಂಜೂರಿ ಆಕೈತಿ. ಎಕ್ಸಾಂಪಲ್ ಕೊಡ್ತೀನಿ, ಯಾವಾಗ ನಮ್ ಕೈ ಒಳಗ ಒಂದು ಇಂಜೂರಿ ಆಕೈತಿ, ಅದನ್ನ ನಾವು ಪದೇ ಪದೇ ನಾವು ಕೆರಿತಾ ಹೋದಂಗ ಹೆಂಗ ನಮಗದು ಇಂಜುರಿ ಜಾಸ್ತಿ ಆಗತ್ತೆ, ಅದೇ ತರ ಸೇಮ್ ನಮ್ಮ ಲಿವರ್ ಒಳಗ ಸೆಲ್ ಇಂಜುರಿ ಸ್ಟಾರ್ಟ್ ಆಗ್ತೈತಿ. ಪದೇ ಪದೇ ನಾವು ಡ್ರಿಂಕ್ಸ್ ಅನ್ನ ಕುಡಿತಾ ಕುಡಿತಾ ಹೋದಂಗ ಆ ಸೆಲ್ ಒಳಗ ಕಂಟಿನ್ಯೂಸ್ ಆಗಿ ಇಂಜುರಿ ಆಗಿ ಪರ್ಮನೆಂಟ್ ಡೆತ್ ಆಕೈತಿ. ಸೆಲ್ ಡೆತ್ ಆದಾಗ ಏನಾಕೈತಿ, ಲಿವರ್ ವರ್ಕ್ ಮಾಡೋದು ಸ್ಟಾಪ್ ಮಾಡ್ತೈತಿ, ಲಿವರ್ ಕ್ಯಾನ್ಸರ್ ಆಗ್ಬೋದು. ಇನ್ನ ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ಕಾರಣಗಳೇನಂದ್ರ ನಾವು ಕುಡಿಯುವಂತಹ ಆಲ್ಕೋಹಾಲ್, ಬಿಯರ್ ಆಗಿರ್ಬೋದು, ವಿಸ್ಕಿ ಆಗಿರ್ಬೋದು, ಆಮೇಲೆ ರಮ್ ಆಗಿರ್ಬೋದು, ಇವನ್ನೆಲ್ಲ ನಾವು ಜಾಸ್ತಿ ಸೇವನೆ ಮಾಡೋದ್ರಿಂದ ನಮಗ ಆಲ್ಕೋಹಾಲಿಕ್ FATTY ಲಿವರ್ ಬರ್ತೈತೆ ಅಂತ ಹೇಳ್ಬೋದು. ಇದು ವುಮೆನ್ಸ್ ಒಳಗ ಜಾಸ್ತಿ ರಿಸ್ಕ್ ಆಕೈತಿ. ಅಂದ್ರ ಇದು FATTY ಲಿವರ್ ವುಮೆನ್ಸ್ ಒಳಗ ಡ್ರಿಂಕ್ಸ್ ಮಾಡೋರ್ಗೆ ಜಾಸ್ತಿ ರಿಸ್ಕ್ ಅಂತ ಹೇಳ್ಬೋದು. ಅಂದ್ರ ಅವರಿಗೆ ಬೇಗನೆ ಇನ್ಫ್ಲಮೇಷನ್ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ಯಾರಿಗೆ ಒಬೆಸಿಟಿ ಇದ್ದನು ಅವರು ಪ್ರತಿದಿನ ಆಲ್ಕೋಹಾಲ್ ಕುಡಿತಾರ. ಆಮೇಲೆ ಫ್ಯಾಮಿಲಿ ಒಳಗ ಯಾರಿಗಾದ್ರೂ ಮೊದಲ FATTY ಲಿವರ್ ಇತ್ತಂದ್ರ ಅವರಿಗೆ ಇದು ಬೇಗನೆ ಬರ್ತೈತಿ ಅಂತ ಹೇಳ್ಬೋದು. ನೆಕ್ಸ್ಟ್ ಸಿಂಪ್ಟಮ್ಸ್ ಅಂದ್ರ ಇದ್ರ ಲಕ್ಷಣಗಳು ಯಾವುವು, ನಮ್ ಬಾಡಿ ಒಳಗ ಇದು FATTY ಲಿವರ್ ಬಂದ್ರೆ ನಾವು ಯಾವ ತರ ಅದನ್ನ ಕಂಡು ಹಿಡಿಬಹುದು ಅಂತಂದ್ರ, ಫಸ್ಟಿಗೆ ನಮ್ ಲೆಗ್ ಒಳಗ ಸ್ವೆಲ್ಲಿಂಗ್ ಆಗ್ತೈತಿ. ಅಂದ್ರೆ ಇದನ್ನ ನಾವು ಎಡಿಮಾ ಅಂತಾನೆ ಹೇಳ್ತೇವಿ. ನಮ್ ಲೆಗ್ ಒಳಗ ಪಿಟ್ಟಿಂಗ್ ಎಡಿಮಾ ಕಂಡು ಬರ್ತೈತಿ. ಅಂದ್ರ ಫಿಂಗರ್ ಇಂದ ನೀವು ನಿಮ್ಮ ಕಾಲಿನ ಬೋನ್ ಮೇಲೆ ನೀವು ಒತ್ತಿ ಹಿಡಿದ್ರೆ ಅವಾಗ ಒಂದು ನಮಗ ಗುಂಡಿ ಫಾರ್ಮ್ ಆಕೈತಿ, ಅದನ್ನ ನಾವು ಎಡಿಮಾ ಅಂತ ಹೇಳ್ತೇವಿ. ಆಕ್ಚುಲಿ ಆಲ್ಕೋಹಾಲಿಕ್ FATTY ಲಿವರ್ ಇದೊಂದು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ಬೋದು. ಇದ್ರದ ಲಕ್ಷಣಗಳು ನಮಗ ಅಷ್ಟೇ ಎಫೆಕ್ಟಿವ್ ಆಗಿ ಕಂಡು ಬರಲ್ಲ, ಬಟ್ ಇದು ಡೆಫಿನೆಟ್ಲಿ ನಮ್ಮನ್ನ ಕಿಲ್ ಮಾಡ್ತೈತಿ ಅಂತ ಹೇಳ್ಬೋದು. ನೆಕ್ಸ್ಟ್ ನಾವು ಸಿಂಪ್ಟಮ್ಸ್ ನೋಡೋದಾದ್ರ ಆ ಪರ್ಸನ್ಗೆ ಜಾಸ್ತಿ ಟಯರ್ಡ್ ಆಗ್ತಾನ, ಆಮೇಲೆ ವೀಕ್ನೆಸ್ ಜಾಸ್ತಿ ಕಂಡು ಬರ್ತೈತಿ, ಅವನಿಗೆ ಜಾಸ್ತಿ ಹೊಟ್ಟೆ ಹಸಿಯೋದಿಲ್ಲ, ಆಮೇಲೆ ಊಟ ಹೋಗೋದಿಲ್ಲ, ಅವನಿಗೆ ರೈಟ್ ಸೈಡ್ ಇಲ್ಲಿ ಅಪ್ಪರ್ ಅಬ್ಡೊಮೆನ್ ಒಳಗ ಜಾಸ್ತಿ ಅವನಿಗೆ ಡಿಸ್ಕಂಫರ್ಟ್ ಸ್ಟಾರ್ಟ್ ಆಗ್ತೈತಿ, ಅಲ್ಲಿ ಸ್ವೆಲ್ಲಿಂಗ್ ಆಗಿರುವಂಗ ಅವನಿಗೆ ಫೀಲ್ ಆಗ್ತೈತಿ, ಆಂಕಲ್ಸ್ ಮತ್ತೆ ಎರಡು ಲೆಗ್ಸ್ ಒಳಗ ಅವನಿಗೆ ಸ್ವೆಲ್ಲಿಂಗ್ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ಅವ ಡಾರ್ಕ್ ಯೂರಿನ್ ನ ಪಾಸ್ ಮಾಡ್ತಾನ, ಯೂರಿನ್ ಒಳಗ ಬಿಲಿರುಬಿನ್ ಅನ್ನೋ ಒಂದು ಅಂಶ ಅದು ರಿಲೀಸ್ ಆಗ ಸ್ಟಾರ್ಟ್ ಆಗ್ತೈತಿ. ಅದರಿಂದ ಅವನಿಗೆ ಯೆಲ್ಲೋ ಆರೆಂಜ್ ಕಲರ್ ಯೂರಿನ್ ಹೊರಗ್ ಬರಕ್ ಸ್ಟಾರ್ಟ್ ಆಗ್ತಾವು. ಆಮೇಲೆ ಸ್ಟೀಟೋರಿಯಾ ಅಂತ ಹೇಳ್ತೀವಿ, ಅಂದ್ರೆ ಸ್ಟೂಲ್ ಕಲರ್ ಚೇಂಜ್ ಆಗ್ತೈತಿ. ಅಡ್ವಾನ್ಸ್ಡ್ ಫಾರ್ಮ್ ಒಳಗ್ ನಾವು ಸಿಂಪ್ಟಮ್ಸ್ ನ ನೋಡೋದಾದ್ರೆ ಅವನಿಗೆ ಫಸ್ಟಿಗೆ ಜಾಂಡಿಸ್ ಆಗ್ತೈತಿ. ಅಂದ್ರ ಕಣ್ಣು ಮತ್ತ ಸ್ಕಿನ್ ಆಮೇಲೆ ನೇಲ್ಸ್ ಒಳಗ ಒಂದು ಯೆಲ್ಲೋಯಿಶ್ ಕಲರ್ ಫಾರ್ಮ್ ಆಗ್ತೈತಿ. ಯೆಲ್ಲೋಯಿಶ್ ಕಲರ್ ನಾವು ಈ ಜಾಗದೊಳಗ ನೋಡಬಹುದು. ಯೂಶುವಲಿ ನಮ್ ಲಿವರ್ ಏನ್ ಮಾಡ್ತೈತಿ, ಕ್ಲೋಟಿನ್ಸ್ ಪ್ರೋಟೀನ್ ಇದ ಪ್ರೊಡ್ಯೂಸ್ ಮಾಡ್ತಿರ್ತೈತಿ. ಅದು ನಮ್ದ ಬ್ಲಡ್ ಒಳಗ ಕ್ಲೋಟಿನ್ ಪ್ರೋಟೀನ್ಸ್ ನ ಕಡಿಮೆ ಮಾಡೋದ್ರಿಂದ ಬ್ಲಡ್ ಕ್ಲಾಟ್ ಆಗೋದು ಸ್ಟಾಪ್ ಆಗ್ತೈತಿ. ಅಂದ್ರೆ ಬ್ಲಡ್ ಕಂಟಿನ್ಯೂಸ್ ಆಗಿ ಬ್ಲೀಡ್ ಆಗಕ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ಪರ್ಸನ್ ನ ಮೆಂಟಲಿ ಬಹಳ ಡಿಸ್ಟರ್ಬ್ ಆಗ್ತಾನ, ಆಮೇಲೆ ಕನ್ಫ್ಯೂಸ್ ಮೈಂಡ್ ಒಳಗ ಇರ್ತಾನ, ಆಮೇಲೆ ಬಿಹೇವಿಯರ್ ಎಲ್ಲ ಅವನಿಗೆ ಫುಲ್ ಚೇಂಜ್ ಆಗ್ತೈತಿ. ಅವನಿಗೆ ಬ್ಲ್ಯಾಕ್ ಮತ್ತೆ ಟಾರಿ ಕಲರ್ ಸ್ಟೂಲ್ ಹೋಗ್ತೈತಿ, ಅವನದು ಸ್ಕಿನ್ ಕಲರ್ ಚೇಂಜ್ ಆಗ್ತೈತಿ, ಅಲ್ಲಿ ಅವನಿಗೆ ಜಾಸ್ತಿ ಇಚಿಂಗ್ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ಎರಡು ಪಾಮ್ಸ್ ಫುಲ್ ರೆಡ್ ಆಗಕ್ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ನೆಕ್ಸ್ಟ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತೈತಿ. ಇದನ್ನ ನಾವು ಲಾಸ್ ಆಫ್ ಲಿಬಿಡೋ ಅಂತ ಹೇಳ್ತೀವಿ. ಆ ಕಾರಣದಿಂದ ಅವನಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಎಸ್ಟ್ರೋಜನ್ ಮತ್ತೆ ಟೆಸ್ಟೋಸ್ಟೆರೋನ್ ಇಂಬ್ಯಾಲೆನ್ಸ್ ಆಗಕ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ಅವನಿಗೆ ಜಾಸ್ತಿ ಊಟ ಹೋಗೋದಿಲ್ಲ, ಅದರಿಂದ ಅವನಿಗೆ ವೀಕ್ನೆಸ್ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ಪುವರ್ ನ್ಯೂಟ್ರಿಷನ್ ಇಂದ ಅವನಿಗೆ ಬಾಡಿ ಒಳಗ ಫುಲ್ ಒಂಥರ ಶಕ್ತಿನೇ ಇಲ್ಲದೆ ಇರೋ ತರ ಫೀಲ್ ಆಗ್ತೈತಿ. ಇದೆಲ್ಲಾ ಸಿಂಪ್ಟಮ್ಸ್ ನಮಗ ಆಲ್ಕೋಹಾಲ್ FATTY ಲಿವರ್ ಒಳಗ ಕಂಡು ಬರ್ತಾವ. ಇದಿಷ್ಟ ಈ ವಿಡಿಯೋದೊಳಗ FATTY ಲಿವರ್ ಬಗ್ಗೆ ಇನ್ಫಾರ್ಮೇಶನ್. ನಾವು ನೆಕ್ಸ್ಟ್ FATTY ಲಿವರ್ ಗೆ ನಾವು ಯಾವ ತರ ಟ್ರೀಟ್ಮೆಂಟ್ ನ ತಗೋಬೇಕು, ಅದನ್ನ ಯಾವ ತರ ನಾವು ಮ್ಯಾನೇಜ್ ಮಾಡ್ಬೋದು, ಅದರಿಂದ ನಾವು ಹೊರಗ್ ಬರಕ ಏನು ಉಪಾಯಗಳು ಅದಾವು, ಅದನ್ನ ನಾನು ಮುಂದಿನ ವಿಡಿಯೋದೊಳಗ ಕಂಪ್ಲೀಟ್ ಆಗಿ ಹೇಳ್ತೇನೆ. ಈ ವಿಡಿಯೋದೊಳಗ FATTY ಲಿವರ್ ಬಗ್ಗೆ ಇಷ್ಟ ಇನ್ಫಾರ್ಮೇಶನ್, ಆಲ್ಕೋಹಾಲಿಕ್ ಮತ್ತ ನಾನ್ ಆಲ್ಕೋಹಾಲಿಕ್ ಬಗ್ಗೆ ನಾನು ಇನ್ಫಾರ್ಮೇಶನ್ ಕಂಪ್ಲೀಟ್ ಆಗಿ ಹೇಳೀನಿ. ಇನ್ನ ನೆಕ್ಸ್ಟ್ ಮುಂದಿನ ವಿಡಿಯೋದೊಳಗ ಅದರದ ಮ್ಯಾನೇಜ್ಮೆಂಟ್, ಆಮೇಲೆ ಅದರಿಂದ ನಾವು ಹೊರಗ್ ಬರೋದು ಯಾವ ತರ, ಯಾವ ತರ ಊಟವನ್ನ ಸೇವನೆ ಮಾಡಬೇಕು, ಯಾವ ತರ ನಾವು ಅದರಿಂದ ಹೊರಗ್ ಬರ್ಬೋದು, ಅದೆಲ್ಲ ನಾನು ನೆಕ್ಸ್ಟ್ ವಿಡಿಯೋದೊಳಗ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡೋದ್ ಮರಕ್ ಹೋಗ್ಬೇಡ್ರಿ. Thank you, ನಮಸ್ತೆ.